ನಮಸ್ಕಾರ ವೀಕ್ಷಕರೇ, ಇಡೀ ಭಾರತೀಯರಿಗೆಲ್ಲ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಅದೇನಪ್ಪ ಅಂದ್ರೆ, ರಷ್ಯಾ ನಮಗೆ ಕಡಿಮೆ ಬೆಲೆಯಲ್ಲಿ ಆಯಿಲ್ ಕೊಡ್ತಿರೋದು ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಏನಕ್ಕಂದ್ರೆ ಅಮೆರಿಕ ಮತ್ತು ಯುರೋಪ್ ದೇಶಗಳು ರಷ್ಯಾದ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ದಾರೆ. ಆದರೆ ನಮ್ಮ ಭಾರತ ಕೂಡ ರಷ್ಯಾದ ಜೊತೆ ಬಿಸ್ನೆಸ್ ಮಾಡೋಂಗಿಲ್ಲ ಅಮೆರಿಕ ಅವರ ಪ್ರಕಾರ ಮತ್ತು ಯುರೋಪ್ ಅವರ ಪ್ರಕಾರ. ಆದರೆ ನಮ್ಮ ಭಾರತ ಏನು ಹೇಳಿತು, ನಾವು ಯಾರ ಜೊತೆ ಆದರೂ ವ್ಯಾಪಾರ ಮಾಡ್ಕೊಳ್ತೀವಿ, ಅದು ನಮ್ಮಿಷ್ಟ, ಕೇಳೋದಕ್ಕೆ ನೀವ್ಯಾರು ಅಂತ ಗಟ್ಟಿಯಾಗಿ ಯುರೋಪ್ ಕಂಟ್ರಿಗಳಿಗೆ ಉತ್ತರವನ್ನ ಕೊಟ್ಟಿತ್ತು. ಇನ್ನು ಭಾರತವನ್ನ ಟಚ್ ಮಾಡೋದಕ್ಕಾಗೋದಿಲ್ಲ ಅಂತ ಯುರೋಪ್ ದೇಶಗಳು ಕೂಡ ಸೈಲೆಂಟ್ ಆಗಿತ್ತು. ಯಾಕಂದ್ರೆ ಯುರೋಪ್ ದೇಶಗಳಿಗೆ ಚೀನಾ ಎಷ್ಟು ಮುಖ್ಯವೋ ಭಾರತವೂ ಕೂಡ ಅಷ್ಟೇ ಮುಖ್ಯ. ಭಾರತ ಏನಾದರೂ ಒನ್ ಸೈಡೆಡ್ ಅಂದ್ರೆ ಇವಾಗ ಚೀನಾ ಮತ್ತೆ ರಷ್ಯಾ ಭಾರತ ಏನಾದರೂ ಒಂದಾಯ್ತು ಅಂದ್ರೆ ಅಮೆರಿಕ ಮತ್ತೆ ಯುರೋಪ್ ದೇಶಗಳ ತಲೆನೋವು ಅನ್ನೋದು ಮತ್ತಷ್ಟು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಚೀನಾ ಹೇಗಿದ್ರೂ ಕೂಡ ಅಮೆರಿಕ ಮತ್ತೆ ಯುರೋಪನ್ನ ಎದುರಾಕೊಂಡಿದೆ, ಮತ್ತೆ ರಷ್ಯಾ ಅಮೆರಿಕದ ಬದ್ಧ ಶತ್ರು. ಸೊ ನಾವು ಇವಾಗ ಏನಾದರೂ ಭಾರತವನ್ನ ಎದುರಾಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಅಮೆರಿಕ ಅವ್ರಿಗೂ ಗೊತ್ತು, ಯುರೋಪ್ ದೇಶಗಳವ್ರಿಗೂ ಗೊತ್ತು. ಅದಕ್ಕೋಸ್ಕರ ಸೈಲೆಂಟ್ ಆಗಿದ್ರು. ಆದ್ರೆ ಈಗ ಮತ್ತೊಂದು ದೊಡ್ಡ ಡೀಲ್ ಅನ್ನ ಭಾರತ ಮತ್ತೆ ರಷ್ಯಾ ಮಾಡ್ಕೊಂಡಿದೆ. ಅದರಲ್ಲೂ ಕೂಡ ಮೇಯ್ನ್ ಆಗಿ ರಿಲಯನ್ಸ್ ಕಂಪನಿ. ರಿಲಯನ್ಸ್ ಕಂಪನಿ ಅಂದ್ರೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ರಿಲಯನ್ಸ್ ಅವರದ್ದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು, ಅವರು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಎಷ್ಟು ಮಾಡ್ತಾರೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಹಿಂದೆ ಕೂಡ ರಷ್ಯಾದಿಂದ ಏನು ಆಯಿಲ್ ಕಡಿಮೆ ಬೆಲೆಗೆ ಸಿಕ್ತಿತ್ತು, ಆದರೆ ಜನಸಾಮಾನ್ಯರಿಗೆ ಅದು ಕಡಿಮೆ ಬೆಲೆಗೆ ಸಿಗೋದಿಲ್ಲ. ಯಾಕೆ ಅಂದರೆ ಇವಾಗ ಕಡಿಮೆ ಬೆಲೆಗೆ ಸಿಕ್ತು ಅಂತ ನಾವೇನಾದರೂ ಕಡಿಮೆ ಬೆಲೆಗೆ ಜನಸಾಮಾನ್ಯರಿಗೆ ಸಿಗೋಂಗಾದ್ರೆ ದೇಶಕ್ಕೆ ಟ್ಯಾಕ್ಸ್ ಅನ್ನೋದು ಕಡಿಮೆ ಬರುತ್ತೆ. ಸೊ ದೇಶಕ್ಕೆ ಟ್ಯಾಕ್ಸ್ ಅನ್ನೋದು ಕಡಿಮೆ ಬಂದರೆ ದೇಶ ನಡೆಸೋದಕ್ಕೆ ಅಥವಾ ದೇಶದ ಭದ್ರತಾ ವಿಚಾರವಾಗಿ ಅಮೌಂಟ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಅವಾಗ ನಾವು ಬೇರೆ ದೇಶಗಳಿಂದ ಸಾಲವನ್ನು ಜಾಸ್ತಿ ಮಾಡಬೇಕು. ಅದಕ್ಕೋಸ್ಕರ ಒಂದು ಎಕನಾಮಿಯನ್ನು ಮೇಂಟೈನ್ ಮಾಡೋದಕ್ಕೆ ಪೆಟ್ರೋಲ್ ಕಡಿಮೆಗೆ ಸಿಕ್ಕರೂ ಕೂಡ ನಮಗೊಂದು ಆವ್ರೇಜ್ ಆಗಿ ನೂರು ರೂಪಾಯಿ ಹತ್ರ ಹತ್ರನೇ ಪೆಟ್ರೋಲನ್ನು ಸೇಲ್ ಮಾಡ್ತಿದ್ರು. ಮತ್ತೆ ಕೆಲವರು ಆರೋಪವನ್ನು ಕೂಡ ಮಾಡ್ತಾರೆ, ರಷ್ಯಾದಿಂದ ಏನು ಕಡಿಮೆ ಬೆಲೆಗೆ ಆಯಿಲ್ ಸಿಕ್ತೋ ಅವೆಲ್ಲವೂ ಕೂಡ ಲಾಭ ಆಗಿದ್ದು ರಿಲಯನ್ಸ್ ಅವ್ರಿಗೆ ಅಂತ. ಅದು ನಿಜ ಕೂಡ. ಅದು ಬಿಜೆಪಿ ಅವರ ಒಳ ಒಪ್ಪಂದನೋ ಏನೋ, ಒಟ್ಟಿನಲ್ಲಿ ಫ್ಯಾಕ್ಟ್ ಅನ್ನ ಹೇಳೋದಾದ್ರೆ ಐ ಅತಿ ಹೆಚ್ಚು ಲಾಭ ಆಗಿರೋದು ಯಾರಿಗಂದ್ರೆ ಜನಗಳಿಗಲ್ಲ, ಅದು ಕಂಪನಿಗಳಿಗೆ. ಏನೇ ಆಗಲಿ ಅದು ನಮ್ಮ ಭಾರತದ ಕಂಪನಿ ಅನ್ಕೊಂಡು ಖುಷಿ ಪಡಬೇಕು. ಸೊ ಈಗ ಮತ್ತೆ ಅದೇ ರಿಲಯನ್ಸು ರಷ್ಯಾದ ಜೊತೆ ಒಂದು ದೊಡ್ಡ ಡೀಲನ್ನು ಮಾಡ್ಕೊಂಡಿದೆ. ಅದು ಏನಪ್ಪಾ ಅಂದ್ರೆ ಪ್ರತಿ ತಿಂಗಳು ಮೂರು ಬಿಲಿಯನ್ ಅಷ್ಟು ರಷ್ಯಾಯಿಂದ ಕಚ್ಚಾ ತೈಲವನ್ನು ತಗೊಬರ್ತೀವಿ. ಅಂದರೆ ಕಚ್ಚಾ ತೈಲವನ್ನು ತಗೊಬಂದು ಇಲ್ಲಿ ಅದನ್ನು ಪ್ಯೂರಿಫೈ ಮಾಡ್ತೀವಿ, ಡೀಸೆಲಾಗಿ ಕನ್ವರ್ಟ್ ಮಾಡ್ತೀವಿ, ಪೆಟ್ರೋಲಾಗಿ ಕನ್ವರ್ಟ್ ಮಾಡ್ತೀವಿ, ವೈಟ್ ಆಯಿಲಾಗಿ ಕನ್ವರ್ಟ್ ಮಾಡ್ತೀವಿ, ಸೀಮೆಎಣ್ಣೆ ಕನ್ವರ್ಟ್ ಮಾಡ್ತೀವಿ. ಸೊ ಈ ರೀತಿ ಕನ್ವರ್ಟ್ ಮಾಡಿ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್ ಎಕ್ಸ್ಪೋರ್ಟ್ ಆಗ್ತಿರೋದು ಯಾವುದು ಗೊತ್ತಾ? ಹೈಯೆಸ್ಟ್ ಎಕ್ಸ್ಪೋರ್ಟಲ್ಲಿರುವಂಥದ್ದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್. ಹೌದು, ಬೇರೆ ದೇಶಗಳಿಂದ, ಅದರಲ್ಲೂ ಕೂಡ ಮುಖ್ಯವಾಗಿ ರಷ್ಯಾಯಿಂದ ನಾವು ಕಡಿಮೆ ಬೆಲೆಗೆ ಆಯಿಲನ್ನು ತಗೊಬರ್ತೀವಿ, ಬೇರೆ ದೇಶಗಳಿಗೆ, ಚಿಕ್ಕ ಚಿಕ್ಕ ದೇಶಗಳಿಗೆ ನಾವು ಆಯಿಲನ್ನು ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ. ಇದು ಭಾರತದ ಆದಾಯ ಪರವಾಗೂ ಕೂಡ ತುಂಬ ಅಂದರೆ ತುಂಬ ಗ್ರೇಟ್ ಅಂತ ಹೇಳ್ಬೋದು. ಮತ್ತು ರಿಲಯನ್ಸ್ ಕಂಪ್ನಿ ಈ ಡೀಲ್ ಮಾಡ್ಕೊಳ್ಳೋದ್ರಿಂದ ಭಾರತೀಯರಿಗೆ ಅತಿ ಹೆಚ್ಚು ಉದ್ಯೋಗ ಸಿಗೋದಲ್ಲದೆ ಭಾರತೀಯರು ಅತಿ ಹೆಚ್ಚು ಎಕ್ಸ್ಪೋರ್ಟ್ ಅನ್ನು ಕೂಡ ಮಾಡ್ಬೋದು ಮತ್ತೆ ಇಂಪೋರ್ಟ್ ಅನ್ನು ಕೂಡ ಜಾಸ್ತಿ ಮಾಡ್ಕೋಬಹುದು. ಇದರಿಂದ ಅತಿ ಹೆಚ್ಚು ಲಾಭ ಆಗುವಂಥದ್ದು ಮತ್ತೆ ಭಾರತೀಯರಿಗಾಗೋದಿಲ್ಲ, ಬಟ್ ಭಾರತೀಯರಿಗೆ ಎನಿವೆ ಕೆಲಸ ಅನ್ನೋದು ಸಿಗುತ್ತೆ ಮತ್ತೆ ಭಾರತದ ಆರ್ಥಿಕತೆ ಬೆಳೆದೇ ಬೆಳೆಯುತ್ತೆ. ಸೊ ಭಾರತ ಬೆಳೆದ್ರೆ ನಾವು ಕೂಡ ಬೆಳೆದಾಗಲ್ವಾ. ಸೊ ರಷ್ಯಾ ನಮ್ಮ ಭಾರತದ ಪರ ಹಲವಾರು ಪರ ನಿಂತಿದೆ. ಈ ಇತ್ತೀಚೆಗೆ ತಾನೇ ನ್ಯೂಕ್ಲಿಯರ್, ಅದು ತೇಲುವಂಥ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ನ ಟೆಕ್ನಾಲಜಿಯನ್ನು ಹಂಚ್ಕೊಳ್ತೀವಿ ಅಂತ ಬಿಟ್ಟು ಅವರು ಆಫರನ್ನು ಇಟ್ಟಿದ್ರು. ಅದಕ್ಕೆ ಭಾರತದ ಕಡೆಯಿಂದ ಇನ್ನೂ ಅಫಿಷಿಯಲ್ ಆಗಿ ರಿಪ್ಲೈ ಬಂದಿಲ್ಲ. ಅದಾದ ನಂತರ ಗ್ವಾದರ್ ಪೋರ್ಟ್ನ ಮೂಲಕ ರಷ್ಯಾಗೆ ಡೈರೆಕ್ಟ್ ಟ್ರೈನ್ ಹಾಕುವ ಪ್ಲಾನ್ ಅಲ್ಲಿ ನಮ್ಮ ಭಾರತ ಇದೆ. ಚಾಬಾರ್ ಪೋರ್ಟ್ನ ಮೂಲಕ ರಷ್ಯಾಗೆ ಡೈರೆಕ್ಟ್ ರೋಡ್ ಕನೆಕ್ಟ್ ಆಗುವಂತ ಪ್ಲಾನ್ ಅನ್ನ ನಮ್ಮ ಭಾರತ ಮಾಡ್ಕೊಂಡಿದೆ. ಆ ರೀತಿ ಏನಾದರೂ ಪ್ಲಾನ್ ಸಕ್ಸಸ್ ಆಯಿತು ಅಂದ್ರೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಎಕ್ಸ್ಪೋರ್ಟ್ ಅನ್ನ ನಮ್ಮ ಭಾರತ ಮಾಡ್ಬೋದು. ಚೀನಾನ ಅವಾಗ ನಾವು ಆರಾಮಾಗಿ ಮೀರಿಸ್ಬೋದು. ಸೊ ನಾವು ಮುಂಬೈಯಿಂದ ಚಾಬಾರ್ ಪೋರ್ಟ್ಗೆ ಹೋಗುತ್ತೆ. ಚಾಬಾರ್ ಪೋರ್ಟಿಂದ ಇರಾನ್ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಅಥವಾ ಸೆಂಟ್ರಲ್ ಏಷ್ಯಾ ಆಗಿರ್ಬೋದು, ಯುರೋಪ್ ದೇಶಗಳು, ಇವೆಲ್ಲ ದೇಶಗಳಿಗೂ ಕೂಡ ನಾವು ಬೈ ರೋಡ್ ಕನೆಕ್ಟಿವಿಟಿಯನ್ನು ಬಿಲ್ಡ್ ಮಾಡ್ಬೋದು. ಸೊ ಏನೇ ಆಗಲಿ ರಷ್ಯಾ ಯಾವತ್ತಿದ್ರೂ ಕೂಡ ನಮ್ಮ ಸ್ನೇಹಿತ, ಇವತ್ತು ಕೂಡ ಸ್ನೇಹಿತ. ಸೊ ರಷ್ಯಾದ ಜೊತೆ ನಮ್ಮ ಭಾರತೀಯ ಕಂಪ್ನಿ ಆಗಿರುವಂಥ ರಿಲಯನ್ಸ್ ಒಂದು ದೊಡ್ಡ ಡೀಲನ್ನು ಮಾಡ್ಕೊಂಡಿದೆ. ಇದು ನಿಜಕ್ಕೂ ಕೂಡ ಖುಷಿ ತರುವಂಥ ಸುದ್ದಿ. ಸೊ ನಮ್ಮ ಭಾರತೀಯರಿಗೆ ಕಡಿಮೆ ದರದಲ್ಲಿ ಪೆಟ್ರೋಲ್ ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಅದು ಸಿಗೋದು ಕೂಡ ಇಲ್ಲ. ಆದರೆ ನಮ್ಮ ಭಾರತ ಬೆಳೆಯೋದಕ್ಕೆ ಇದು ಖಂಡಿತ ಹೆಲ್ಪ್ ಆಗುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ, ಪೆಟ್ರೋಲ್ ಡೀಸೆಲ್ ಕಡಿಮೆ ದರಕ್ಕೆ ಸಿಗಬೇಕಾ ಅಥವಾ ಇದೇ ದರ ಇದ್ರೂ ಕೂಡ ಪರವಾಗಿಲ್ಲ, ದೇಶದ ಅಭಿವೃದ್ಧಿ ಮುಖ್ಯ ಅನ್ಸುತ್ತಾ? ನಿಮ್ಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.